ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಒಂದಿನ online class, free online class ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ಲ. ಇವತ್ತು 13ನೇ ತಾರೀಕು ತೊಗೊಂಡಿದ್ದೆ ನಾನು. ಅವತ್ತು ಒಬ್ಬರನ್ನ ಮೀಟ್ ಮಾಡಿ, ತುಂಬ ಜನ ಸ್ಟೂಡೆಂಟ್ಸ್ಗಳು ನನ್ನ ಕ್ಲಾಸ್ಗೆ ಅಟೆಂಡ್ ಮಾಡಿದ್ರು. ಅವ್ರ ಡೌಟ್ಗಳನ್ನೆಲ್ಲ ಕೇಳಿದ್ರು. ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾನು ಹೇಳ್ಕೊಟ್ಟಿದ್ದೆ. ಅದು ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು ಹೇಗೆ ಮತ್ತು ಅದನ್ನು ಕಟಿಂಗ್ ಮಾಡೋದು ಹೇಗೆ ಅಂತ ಕೂಡ ಹೇಳ್ಕೊಟ್ಟಿದ್ದೆ. ಆ ವಿಡಿಯೋನ ಭುವನ್ tailoring ಕ್ಲಾಸಲ್ಲಿ ಹಾಕಿದ್ದೆ. ಓಕೆನಾ? ಅದು ತುಂಬ ಜನ ನೋಡಿದ್ದೀರ ಕೂಡ, ಇಷ್ಟಪಟ್ಟಿದ್ದೀರಾ. ಆದರೆ ಈ ವಿಡಿಯೋದಲ್ಲಿ ಯಾವುದೇ ಕಟಿಂಗು ಸ್ಟಿಚಿಂಗು ಇರಲ್ಲ. ಇದು ಬಂದು ಅಂದರೆ ಡೌಟ್ಗಳೆಲ್ಲ ಕೇಳಿದರೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಹೌದು, ಅದು ಯಾವಾಗಲೂ ಕೇಳ್ತಾ ಇರ್ತೀರ, ನಾನು ಕ್ಲಿಯರ್ ಮಾಡ್ತಾ ಇರ್ತೀನಿ. ಆದರೆ ಇಷ್ಟು ಆನ್ಲೈನ್ ಸ್ಟೂಡೆಂಟ್ಸಲ್ಲಿ ಒಬ್ಬರು ನನಗೆ ತುಂಬ ಇಂಟ್ರೆಸ್ಟ್ ಆಯಿತು. ಅವ್ರ ಹೆಸರು ನಾಗಲತಾ ಅಂತೇಳಿ. ಅವ್ರ ಜೊತೆ ಮಾತಾಡ್ತೀನಿ, ಏನು ಅಂತ ಲೈವಲ್ಲೇ ಕೇಳ್ಕೊಳ್ಳಿ. ನಾನು ಹೇಳಿದ್ರೆ ಅದು ಮಜಾ ಇರಲ್ಲ, ಲೈವಲ್ಲೇ ನೀವು ಕೇಳಿ, ಓಕೆನಾ? ಮತ್ತು ನಾನು ಹೇಗೆ ಕ್ಲಾಸಸ್ನ ಹೇಳ್ಕೊಡ್ತಾ ಇದ್ದೆ, ಇಷ್ಟು ತಾಳ್ಮೆಯಿಂದ ನಿಮಗೆಲ್ಲ ಹೇಳ್ಕೊಡ್ತೀನಲ್ಲ ಮ್ಯಾಮ್, ನಿಮ್ಗೆ ಎಷ್ಟು ತಾಳ್ಮೆ ಮ್ಯಾಮ್, ಇಷ್ಟು ನಿಧಾನಕ್ಕೆ ಹೇಳ್ಕೊಡ್ತೀರಾ ಅಂತೆಲ್ಲ ಹೇಳಿ ಕೇಳ್ತಿದ್ರಿ ಅಲ್ವಾ? ಇವತ್ತು ಶೇರ್ ಮಾಡ್ತಾ ಇದ್ದೀನಿ, ಅವ್ರ ಜೊತೆನೇ ಶೇರ್ ಮಾಡ್ತಾ ಇರ್ತೀನಿ ನೋಡಿ, ಆಯಿತಾ?
ಫ್ರಂಟ್ ಬ್ಯಾಕ್ ಮತ್ತೆ ವೇರಿಯೇಷನ್ ಬರುತ್ತೆ.
ಓಕೆ.
ಫ್ರಂಟ್ ಸ್ವಲ್ಪ ಲೆಂತ್ ಕಮ್ಮಿ ಬರುತ್ತೆ ಪಟ್ಟಿ ಪೀಸ್ ಎಲ್ಲಾನು ಅಟ್ಯಾಚ್ ಮಾಡಿದಾಗ.
ಹಾಂ.
ಬ್ಯಾಕ್ ಜಾಸ್ತಿ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ಮ್ಯಾಮ್? ಅದ್ ಯಾಕೆ ಬರುತ್ತೆ ಹಿಂಗೆ?
ಕಂದ, ಇನ್ನೊಂದ್ಸಲ ಕ್ವಶನ್ ಕೇಳಪ್ಪ.
ಮ್ಯಾಮ್, ಫ್ರಂಟು ಲೆಂತ್ ಕಮ್ಮಿ ಬರುತ್ತೆ.
ಓಕೆ.
ಮತ್ತೆ ಬ್ಯಾಕು ಜಾಸ್ತಿ ಇರುತ್ತೆ.
ಓಕೆ.
ಅದ್ ಯಾಕೆ ಬರುತ್ತೆ ಮ್ಯಾಮ್ ಹಂಗೆ?
ಎಲ್ಲ ಬ್ಲೌಸ್ ಎಲ್ಲ ಹೊಲ್ದ ಮೇಲೆ ಫ್ರಂಟ್ ಉದ್ದ ಇರುತ್ತೆ, ಬ್ಯಾಕಲ್ಲಿ ಕಮ್ಮಿ ಕಮ್ಮಿ ಬಂದಿರುತ್ತೆ, ಯಾಕೆ ಅಂತ ಕೇಳಿ.
ಎಸ್ ಮ್ಯಾಮ್. ಬ್ಯಾಕ್ ಉದ್ದ ಇರುತ್ತೆ, ಫ್ರಂಟ್ ಕಮ್ಮಿ ಇರುತ್ತೆ ಮ್ಯಾಮ್.
ಓಕೆ, ಮೆಜರ್ಮೆಂಟ್ ಅಲ್ಲಿ ತಗೋಬೇಕಾದ್ರೆ ಮಿಸ್ಟೇಕ್ ಮಾಡ್ಕೊಂಡಿರ್ತೀಯ ಬಿಡಿ. ಈ ಫ್ರಂಟ್ ಲೆಂತ್ನ ಕಮ್ಮಿ ತಗೊಂಡಿದ್ದಾಗ ಆ ರೀತಿ ಬರುತ್ತೆ, ಓಕೆನಾ? ಮೆಜರ್ಮೆಂಟ್ ವೈಸು ಏನಾದರೂ ಮಿಸ್ಟೇಕ್ ಆಗಿದ್ರೆ ಮಾತ್ರ ಹಂಗೆ ಬರುತ್ತೆ ಹೊರತು ಎಲ್ಲ ಸರಿ ಇದ್ರೆ ಹೆಚ್ಚು ಕಮ್ಮಿ ಬರಕ್ ಸಾಧ್ಯನೇ ಇಲ್ಲ. ಕಟಿಂಗ್ ಮಾಡಬೇಕಾದ್ರೆ ಕಟಿಂಗು ತುಂಬಾ ಇಂಪಾರ್ಟೆಂಟ್ ಕೂಡ.
ಆಯ್ತು.
ಕಟಿಂಗ್ ಅದಕ್ಕೇನೆ ಹೇಳೋದು, ಒಂದೇ ಸಲ ಕಟಿಂಗ್ ಮಾಡ್ಕೊಂಡು ಕಣ್ಣಾಡಿಸಿ ಎಲ್ಲಿ ತಪ್ಪು ಸರಿ ಇದೆ ಅಂತ.
Thank you ma'am.
ಕಟಿಂಗ್ ಸರಿ ಬಂದ್ರೆ ನೀವು ಹೊಲಿಯೋ ಬ್ಲೌಸು ಕೂಡ ಸರಿ ಬರುತ್ತೆ, ಓಕೆನಾ?
Okay ma'am, thank you ma'am.
Okay, ನಾನು ಕ್ಲಾಸ್ ಅಟೆಂಡ್ ಮಾಡಿದ್ ಖುಷಿ ಆಯ್ತಾ?
ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್.
ಹಾ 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 ಒಬ್ರಿ.
ತುಂಬಾ ಖುಷಿ ಆಯ್ತು ಮ್ಯಾಮ್.
ಓಕೆ ಕಂದ, ಇದನ್ನೇ ಫಾಲೋ ಮಾಡ್ಕೊಂಡು ಬ್ಲೌಸ್ ಹೊಲ್ಕೊಂಡು ಹೆಚ್ಚು ಹೆಚ್ಚು ಬ್ಲೌಸ್ಗಳು ಬರಲಿ ನಿಮಗೆ ಕಸ್ಟಮರ್ ಅವು.
Thank you ma'am.
Thank you ma'am.
Okay ಕಂದ, welcome welcome.
At least ನಮ್ಮವ್ ನಾವಾದ್ರೂ ಹೊಲ್ಕೊಂಡ್ರೆ ಅಷ್ಟೇ ಸಾಕು ಮ್ಯಾಮ್.
ಅಲ್ಲ ಹೌದು, ಅದು ಫಸ್ಟ್ ಇದು ಹಿಂಗೇನೆ ನಮ್ಮ ನಾವು ಹೊಲ್ಕೊಂತೀವಿ ಅಂತಲೇ ಶುರು ಮಾಡ್ತೀವ. ಚೆನ್ನಾಗಿ ಬಂದ್ಮೇಲೆ ನಮ್ಮ ಫ್ರೆಂಡ್ದೊಂದು, ಆಮೇಲೆ ಅಕ್ಕಪಕ್ಕದವ್ರದ್ದು ಒಂದು ಅಂತಲೇ ಆಮೇಲೆ ಶುರು ಆಗತ್ತೆ. <laughs> ಫಸ್ಟ್ ಶುರು ಆಗೋದೇ.
ಅದಕ್ಕೆ ನಿಮ್ ವಿಡಿಯೋ ನೋಡ್ಕೊಂಡೆ ನಮ್ಮ ಅಜ್ಜಿದೊಂದು ಹೊಲ್ದಿದ್ದೆ ಮ್ಯಾಮ್, ಅದು ಕರೆಕ್ಟಾಗಿ ಬಂದಿದೆ ಅವ್ರಿಗೆ, ಕರೆಕ್ಟಾಗಿ ಆಗುತ್ತೆ.
ವೆರಿ ಗುಡ್. ಹಾ ಹಾ
ಅದೇ ನಮ್ದು ಫ್ರಂಟು ಅದು ಕಮ್ಮಿ ಬರುತ್ತೆ, ಬ್ಯಾಕು ಸ್ವಲ್ಪ ಜಾಸ್ತಿ ಬರುತ್ತೆ, ಹಂಗಾಗಿ.
ಅಪ್ ಅಂಡ್ ಡೌನ್ ಬರುತ್ತೆ. ಕಟಿಂಗ್ನ ಇವಾಗ ನಾನು ಹೇಳ್ಕೊಟ್ನಲ್ಲ ಪುಟ್ಟ, ಅದೇ ಥರ ಫಾಲೋ ಮಾಡು, ಸರಿ ಬರುತ್ತೆ. ಮತ್ತೆ ಯಾಕೋ ಹೆದರಿಕೆ ಅಂತ ಯಾರೋ ಹೇಳಿದ್ರಲ್ಲ, ಬಾಡಿ ಕಟಿಂಗ್ದು ನಿಂದು ಮಾಡು ಪುಟ್ಟ, ಹೆದರಿಕೆ ಹೆದರ್ಕೋಬೇಡ. ಬಾಡಿ ಮೆಜರ್ಮೆಂಟ್ ತಗೊಂಡು ನಿನ್ ಬ್ಲೌಸ್ ಮಾಡು, ಓಕೆನಾ? ಅವಾಗ ಸರಿ ಬರುತ್ತಲ್ವಾ? ಅವಾಗ ನೀವು ಬೇರೆಯವ್ರದ್ದು ಮಾಡೋಕ್ಕೆ ನಿನ್ ಕಾನ್ಫಿಡೆನ್ಸ್ ಬರುತ್ತೆ, ಓಕೆನಾ?
Thank you so much, ma'am.
Welcome, welcome.
Bye ma'am.
Thank you.
Nagalatha.
Meet ಆಗೋಣ, ಅಲ್ಲೇ ಬಂದು ಮೀಟ್ ಆಗ್ತೀವಿ.
ಏ ಬಂದ್ರಪ್ಪ, ಬಂದ್ರೋ.
Ma'am,
ಹಾ ma'am, thank you so much.
Welcome, welcome.
ma'am, nighty stitch ಮಾಡಿದಾಗ
ಹಾ,
ಅಜ್ಜಿಗೊಂದು ಕೊಟ್ಬಿಡು ಅದೆಲ್ಲ ಇಟ್ಕೊಂಡು.
ರಿಂಕಲ್ಸ್ ಬರ್ತಾ ಇದೆ ಮ್ಯಾಮ್ ಜಾಸ್ತಿ. ಅದು
ಮೈಕ್ಗಳು ಆಫ್ ಮಾಡ್ಬೇಕು. ಏನ್ ಕಂದ?
ರಿಂಕಲ್ಸ್ ಬರ್ತಾ ಇದೆ ನೈಟಿ ಸ್ಟಿಚ್ ಮಾಡಿದಾಗ.
ಹಾ,
ಅದು ನ್ಯಾಚ್ ಹೊಡೆದ್ರು ಹಂಗೆ ಬರ್ತಾ ಇದೆ, ಏನ್ ಮಾಡ್ಬೇಕು ಮ್ಯಾಮ್?
ಅಂದ್ರೆ ನೈಟಿನ ಇಷ್ಟಿಷ್ಟು ಉದ್ದ ಸ್ಟಿಚ್ ಹಾಕಿ ಕೊಟ್ರೆ ರಿಂಕಲ್ಸ್ ಬರುತ್ತೆ. ಕೆಲವರು ದಪ್ಪ ದೊಡ್ಡದು XXL nighty ತಗೊಂಬಂದು XL nighty ಮಾಡ್ಕೊಡಿ ಅಂತಾರೆ. ಇಷ್ಟಿಷ್ಟು 2.5 ಇಂಚು 3 ಇಂಚು ಹಿಡಿದ್ರೆ ರಿಂಕಲ್ಸ್ ಬರುತ್ತೆ, ಅವಾಗ ಕಟ್ ಮಾಡ್ಕೋಬೇಕು,
ಓಕೆ ಮ್ಯಾಮ್, ಕಟ್ ಮಾಡಿದ್ರೆ ನೀಟಾಗಿ ಬರುತ್ತಲ್ವಾ ma'am?
ನೀಟಾಗಿ ಕುತ್ಕೊಳ್ಳುತ್ತೆ. ಹೌದು.
Thank you ma'am.
Okay, welcome. Nagalatha ಅವರೇ, ನೀವು ಇಷ್ಟ ಆದ್ರಿ ನನಗೆ, ನಿಮ್ಮ ಸ್ಮೈಲ್ ಇಷ್ಟ ಆಯ್ತು.
ಹೌದಾ ma'am? Thank you so much, ma'am. ನನಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು US ಅಲ್ಲಿ ಇದ್ದೆ, ಒಂದ್ಸತಿ ನಿಮ್ಗೆ ಕಾಲ್ ಮಾಡಿದ್ದೆ ನಾನು.
ಓಕೆ
ಅವಾಗ ಅಲ್ಲಿ ನಂಗೆ ನೈಟ್ ಇತ್ತು, ಸೊ ನಿಮ್ಗೆ ಅಲ್ಲಿ ಬೆಳಗ್ಗೆ. ನಾನು ಅದಕ್ಕೆ ಕಾಲ್ ಮಾಡಿದ್ದೆ, ನಾನು ಒಂದ್ಸತಿ ಬರ್ಬೇಕು ಅಂತ. ಆಕ್ಚುಲಿ ಇಲ್ಲಿ ನಾನು RR ನಗರದಲ್ಲಿ ಮಾಡ್ತಾ ಇರೋದು ಕ್ಲಾಸಸ್.
ಓಕೆ. ಹ್ಮ್ ಹ್ಮ್
ನಾನು ಆಕ್ಚುಲಿ ಹೇಗೆ ಅಂದ್ರೆ, ಡೆಫ್ ಸ್ಟೂಡೆಂಟ್ಸ್ ಮಕ್ಕಳಿಗೆ ಕೇಳಿಸಲ್ಲ, ಮಾತು ಬರ್ದೇ ಇದ್ದವ್ರಿಗೆ ನಾನು ಕ್ಲಾಸಸ್ ತಗೋತಾ ಇದ್ದೀನಿ.
ಓಕೆ. ಹಾ ಹಾ.
ಅಂದ್ರೆ NGO ತರ. ಅಂದ್ರೆ ಇಲ್ಲೇನೆ ನಮ್ದು ಕೆಂಗೇರಿ ಮತ್ತೆ ಬಿಡದಿ ಇದೆ.
ಹ್ಮ್ ಹ್ಮ್
ಆ ಮಕ್ಕಳಿಗೆ ನಾನು ಹೋಗಿ ಪ್ರೊವೈಡ್ ಮಾಡಿ ಅಸೋಸಿಯೇಷನ್ ಇಂದ ನಾನು ಮಾಡ್ತಾ ಇದ್ದೀನಿ. ಮತ್ತೆ ಫ್ರೀ ಕ್ಲಾಸಸ್, ನಾನು ಏನೇ ಮಾಡಿದ್ರು ಎಲ್ರಿಗೂ ಫ್ರೀ ಕ್ಲಾಸಸ್.
ಕ್ಲಾಸ್ ಇರುತ್ತೆ.
ಪಾಪ ಕಲಿತಾ ಇದ್ದಾರೆ, ಎಲ್ಲಾರು ಚೆನ್ನಾಗಿ ಕಲಿತಾ ಇದ್ದಾರೆ. ಬಟ್ ನನಗೆಲ್ಲ ಒಂದ್ ಕಡೆ ಇನ್ನೂ ಒಂಚೂರು ಅಪ್ಡೇಟ್ ಆಗ್ಬೇಕು ಅಂದ್ರೆ ನನ್ನಿಂದ ಇನ್ನೂ ಒಂದ್ ಕೆಲವೊಂದು ಕಲಿಯೋದಿರುತ್ತಲ್ಲ, ಹಾಗಾಗಿ ನಾನು ಒಂಚೂರು ಕ್ಲಾಸಸ್ ಅಟೆಂಡ್ ಮಾಡಿದೆ.
ಹ್ಮ್ ಹ್ಮ್ ಹೌದು, ಕ್ಲಾಸಸ್ ಅವ್ರಿಗೆ ಏನ್ ಕ್ಲಾಸಸ್
ನೀವು ಅಂತಲ್ಲ, ಎಲ್ಲಾ ಕ್ಲಾಸಸ್ ಅಟೆಂಡ್ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಅಂದ್ರೆ ನಿಮ್ದು ಒಂದ್ ಕೆಲವು ಪಾಯಿಂಟ್ ಸಿಕ್ತು.
ಸಿಕ್ತು? ಏನ್ ಕ್ಲಾಸಸ್ ತಗೊಂತಾ ಇದೀರಪ್ಪ?
tailoring ಕ್ಲಾಸಸ್ ಮೇಡಮ್ ಇದು. ಬೇಸ್ಡ್ ಆನ್ ಇದು ಅವರಿಗೆ ನಾನು ಹೇಳ್ಕೊಡೋದಕ್ಕೆ. ಅಂದ್ರೆ ಅವರಿಗೆಲ್ಲ ಕೇಳಿಸಲ್ಲ ಅವ್ರಿಗೆ, ಆಕ್ಚುಲಿ ಡೆಫ್ ಸ್ಟೂಡೆಂಟ್ಸ್.
ಹ್ಮ್ ಹ್ಮ್ ಓಕೆ
ಅವರಿಗೆ ನಾನು ಮಿಷಿನ್ ಅಲ್ಲೇನೆ ಹ್ಯಾಂಡ್ ಇದ್ರಲ್ಲಿ ಇದ್ ಮಾಡಿ ಅವ್ರಿಗೆ ತೋರಿಸ್ಕೊಟ್ಟು ಅಲ್ಲೇನೆ ಪ್ರೊವೈಡಿಂಗ್ ಮಾಡ್ತಾ ಇದ್ದೀನಿ.
ಓಕೆ, ಖುಷಿ ಆಯ್ತಪ್ಪ. ನನ್ನ ಒಂದಿನ ಕರೀರಿ, ಖಂಡಿತ ಬರ್ತೀನಿ. ನಾನು ಒಂದಿನ ಕ್ಲಾಸ್ ತಗೊಂಡ್ ಬರ್ತೀನಿ, ನನ್ನಿಂದ ಒಂದು ಹೆಲ್ಪ್ ಆಗ್ಲಿ.
Okay madam. <laughs> Madam, thank you so much ma'am.
Welcome, welcome.
Okay madam, okay ma'am.
Okay, bye ಕಣ್ರೋ, ಬಾಯ್.
ಅಂದ್ರೆ ಲಾಕ್ ಡೌನ್ ಮುಂಚೆ ತುಂಬಾ ಆಗ್ತಿತ್ತು, ಇವಾಗೆಲ್ಲ ಲಾಕ್ ಡೌನ್ ಎಲ್ಲ ಆದ್ಮೇಲೆ ಅದು ಸ್ಟಾಪ್ ಆಯ್ತು.
ಓಕೆ, ಹಾಂ ಹಾಂ.
ಹಾಗಾಗಿ ಪರವಾಗಿಲ್ಲ. ಬಟ್ ಕೆಲವರು ಸ್ಟೂಡೆಂಟ್ಸ್ ಎಲ್ಲ ಹುಡ್ಕೊಂಡು ಕೇಳ್ಕೊಂಡು ಬರ್ತಾ ಇದ್ದಾರೆ.
ಗುಡ್ ಗುಡ್. ಅಲ್ಲ, ಇಷ್ಟು ಖುಷಿ ಆಯ್ತು, ನೀವೊಬ್ರು ಟೀಚರ್ ಆದ್ರೂ ನಮ್ಮ ಹತ್ರ ಒಂದು ಇದೆ ಅಂತ ಬಂದ್ರಲ್ವಾ?
ಓಕೆ.
ಹೌದು, ಕಲಿಯಕ್ಕೆ ಎಂಡಿಲ್ಲ ಅಂತ.
ಅಯ್ಯೋ ಇಲ್ಲ ಮೇಡಮ್, ನಾವಿನ್ನು ಆಕ್ಚುಲಿ ಇನ್ನೂ ತುಂಬಾ ಕಲಿಯೋದಿರುತ್ತೆ. ಆಕ್ಚುಲಿ ನಾವು ಹುಡ್ಕೋಬೇಕು. ಬಟ್ ಏನಂದ್ರೆ ಮಂತ್ ಆಫ್ the life ಅಲ್ಲಿ ಇರೋವರೆಗೂ ನಾವು ಡೈಲಿ ಇರೋ ತನಕ ನಾವು ಕಲಿತಾನೆ ಇರ್ತೀವಿ ಆಕ್ಚುಲಿ.
ಅಯ್ಯೋ ಅಯ್ಯೋ, ಅದು ತುಂಬಾ ನಾನು ಕ್ಲಾಸಲ್ಲೂ ಅದನ್ನ ಹೇಳಿದ್ದು, ಮ್ಯಾಮ್ ನಿಮ್ಮಷ್ಟು ಕಲ್ತ್ರ ಇಲ್ಲಪ್ಪ, ನಾನೇ ಕಲಿಯೋದು ತುಂಬಾ ಇದೆ, ಹೊಸ ಹೊಸ್ದಾಗಿ ಬಂದಂಗೆ ಬಂದಂಗೆ ನೋಡೋದು ಕಲಿಯೋದು ತುಂಬಾನೇ ಇದೆ, ಕಲಿಕೆಗೆ ಎಂಡಿಲ್ಲ ಅಂತ ಹೇಳ್ತೀನಿ ಯಾವಾಗ್ಲೂನು.
ಇಲ್ಲ ಮೇಡಮ್, ಹೌದು ಹೌದು. ಯಾಕೆ ಅಂದ್ರೆ ಇವಾಗ ಎಲ್ಲಾರ್ಗು ಬೂಟಿಕ್ ಸ್ಟೈಲ್ ಅಲ್ಲಿ ಕಲ್ಸಕ್ ಆಗಲ್ಲ ಮಕ್ಕಳಿಗೆ, ಕೆಲವು ಮಕ್ಕಳಿಗೆ. ಯಾಕೆಂದ್ರೆ ಅವ್ರಿಗೆ ಬುದ್ಧಿ ಶಾರ್ಪ್ನೆಸ್ ಲೆವೆಲ್ಸ್ IQ ಕಮ್ಮಿ ಇರುತ್ತೆ.
ಹೌದು, ಕಮ್ಮಿ ಇರತ್ತೆ. ಹೌದು
ಬಟ್ ಇವಾಗ ನೀವ್ ಹೇಳ್ದಂಗೆ ಕೆಲವ್ರಿಗೆ ಟೇಪ್ ಅಳತೆ ಬರಲ್ಲ, ಆಯ್ತಾ?
ಹೌದು
ಅವ್ರುಗಳಿಗೆ ನಾನು ಹೇಳ್ಕೊಡ್ಬೇಕು ಅಂದ್ರೆ ಈ ಕ್ಲಾಸಸ್ ಎಲ್ಲ ನಾನು ಇದು ಬೇಸ್ಡ್ ಅಂತ ನಾನೇ ಒಂಚೂರು ಫೋನ್ ಮಾಡ್ಕೊಂಡು ಅವ್ರಿಗೆ ಹೇಳ್ಕೊಟ್ಟಿರ್ತೀನಿ. ಕೆಲವ್ರಿಗೆ ಪೇಪರ್ ಕಟಿಂಗ್ ಅರ್ಥ ಆಗಲ್ಲ, ಬಟ್ಟೆನಲ್ಲೇ ಇಟ್ಟಿ ಮಾಡೋದನ್ನು ಹೇಳ್ಕೊಟ್ಟಿರ್ತೀನಿ.
ಹೌದು ಹೌದು.
ಬಟ್ ಅಷ್ಟೇ ಖುಷಿಯಾಗಿ ಅವ್ರು ಮಾಡ್ತಾರೆ.
ಓಕೆ, ಮಾಡ್ತಾರ. ಹೌದು ಹೌದು.
ಬಟ್ ಅವ್ರಿಗೆ ಏನೋ ಒಂಥರ, ಮೇಡಮ್ ನೀವು ನಮ್ಗೆ ಆನ್ಲೈನ್ ಮಾಡಿ ನಾವು ಅಲ್ಲಿ ಹೇಳ್ಕೊಡ್ತೀವಿ. ಬಟ್ ಅವ್ರು ಕೇಳಿಸಲ್ವಲ್ಲ, ಕೇಳಿಸ್ದೇ ಇರೋದ್ರಿಂದ ನಾವಲ್ಲಿ ಫೇಸ್ ಟು ಫೇಸ್ ಹೋಗ್ಲೇಬೇಕು ಅವ್ರಿಗೆ ಹೇಳ್ಕೊಡಕ್ಕೆ.
ಪಾಪ, ಹೌದು. ಹಾ. ಹ್ಮ್ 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 ಹೌದು.
ಅದೊಂದು ನಮ್ಗೆ ಖುಷಿ ಆಗತ್ತೆ. ಬಟ್ ಎಷ್ಟೊಂದ್ ಜನ ಇಲ್ಲಿರೋರು ಎಲ್ಲ ಎಷ್ಟೊಂದ್ ಜನ ಹೇಳ್ಕೊತಾ ಇದಾರೆ. ಬಟ್ ನನಗೇನೋ ನಿಮ್ಮಿಂದ ಒಂಚೂರು ಕಲಿತೆ ಅನ್ನೋದು ಒಂದು ತುಂಬಾ ಖುಷಿ ಆಯ್ತು.
ಹ್ಮ್ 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 ಹ್ಮ್. Thanks ಅಪ್ಪ, thanks, ನಮ್ಗೆ ಖುಷಿ ಆಯ್ತು.
Thank you ma'am.
Okay, ನಾನು Classes ತಗೋಬೇಕಾದ್ರೆ ನನ್ನ ಹತ್ರ ನಾನು ಇಷ್ಟೊಂದು ಹೆಂಗ್ ಇಂಪ್ರೂವ್ಮೆಂಟ್ ಆದೆ ನಿಮ್ಮ ಹತ್ರ ಯಾಕೋ ಶೇರ್ ಮಾಡಬೇಕು ಅನ್ನಿಸ್ತು.
Okay ma'am, thank you ma'am.
ಏನಕ್ಕೆ ಅಂತಂದ್ರೆ ತುಂಬಾ ಜನ ನನಗೆ ಅಂದ್ರೆ ಎಜುಕೇಟೆಡ್ಗಿಂತ ಅನ್ಎಜುಕೇಟೆಡ್ ಜಾಸ್ತಿ ಜೋಗ್ತಿ ಅಂತ ಅಲ್ಲೆಲ್ಲ ಇರ್ತಾರಲ್ಲ, ತುಂಬಾ ಜನ ಬರೋರು ಕ್ಲಾಸಿಗೆ ಸೇರ್ಕೊಳ್ಳೋಕೆ ನಂಬರ್ಸ್ಗಳು ಗೊತ್ತಿರ್ತಿರ್ಲಿಲ್ಲ.
ಹಾ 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 ಹಾ.
ನನ್ನ ಕ್ಲಾಸ್ ಬರೀ ನಾನು ಇಷ್ಟೊಂದು ತಾಳ್ಮೆಯಿಂದ ಹೇಳ್ಕೊಡ್ತೀನಿ ಅಂತ ಅಂತೀರಲ್ವಾ, ಏನ್ರೋ ಆ ತಾಳ್ಮೆಯಿಂದ ಹೇಳ್ಕೊಡ್ತೀನಿ ಅಂತೀರಲ್ವಾ, ಹೆಂಗ್ ಬಂತು ಅಂತಂದ್ರೆ ನನ್ನ ಹತ್ರ ಬರೀ ಎಜುಕೇಟೆಡೇ ಬಂದಿಲ್ಲ, ಅನ್ಎಜುಕೇಟೆಡು ಬಂದಿ, ಅಂದ್ರೆ ಓದಿಲ್ದವರು ಬಂದಿದ್ದಾರೆ. ಅವ್ರಿಗೆ ನಾನು ಅರ್ಥ ಮಾಡಿಸ್ಬೇಕು. ಹೆಂಗಪ್ಪ ಅರ್ಥ ಮಾಡಿಸ್ಬೇಕು ಅಂದ್ರೆ ಒಂದು ಎರಡು ಕೂಡ ಗೊತ್ತಿಲ್ಲದವರು ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಹೆಂಗ್ ಹೇಳ್ಕೊಟ್ಟಿದ್ದೀನಿ ಅಂತಂದ್ರೆ ಎಷ್ಟೋ ಜನಕ್ಕೆ ಏನೋ ಗೊತ್ತಿರೋರ್ಗೆ ಹೇಳ್ಕೊಡೋದು ಈಸಿ, ಏನೋ ಗೊತ್ತಿಲ್ದವ್ರಿಗೆ ಹೇಳ್ಕೊಡೋದಿದೆಯಲ್ಲ ಅದು ನಮ್ಗೆ ದೊಡ್ಡ ಚಾಲೆಂಜು. ಬಟ್ ನನಗೆ ಇಷ್ಟ ಆಗೋದೇ ಅವ್ರು, ಯಾಕಂದ್ರೆ ಏನೂ ಗೊತ್ತಿಲ್ಲ ನಾನು ಕಲಿಬೇಕು ಅಂತ ಬರ್ತಾರಲ್ಲ, ಅವ್ರ ಆಸಕ್ತಿಗೆ ನಾವು ನೋಡಿ ಖಂಡಿತ ಅವ್ರಿಗೆ ಹೇಳ್ಕೊಡ್ಬೇಕು. ನನ್ನ ಹತ್ರ ಕಸ್ಟಮರು ಓದಿರೋರು ಬಂದಿದ್ದಾರೆ ಇಲ್ಲ ಅಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ಓದಿಲ್ದವ್ರು ಬಂದಿರ್ತಾರಲ್ಲ ಅವ್ರಿಗೆ ನಾನು ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ಹೇಳ್ಕೊಡ್ತೀನಿ. ಯಾಕಂದ್ರೆ ಓದಿದವ್ರಿಗೆ ಹೇಳ್ಕೊಡೋದು ಈಸಿ, ಯಾಕಂದ್ರೆ ಅವ್ರ ನಂಬರ್ಸ್ ಗೊತ್ತಿರುತ್ತೆ, ರೌಂಡ್ ಶೇಪ್ ತೆಗಿಯೋದು ಗೊತ್ತಿರುತ್ತೆ, ಒಂದ್ಸಲ ಎರಡು ಸಲ ಮೂರು ಸಲ ಹೇಳ್ಕೊಟ್ಬಿಟ್ರೆ ಪಟ್ ಅಂತ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ಆದ್ರೆ ಪಾಪ ಏನೂ ಗೊತ್ತಿಲ್ಲ, ನಂಬರ್ಸ್ಗಳು ಗೊತ್ತಿಲ್ಲ ಅಂತಂದವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಹೇಳ್ಕೊಡೋದು. ಅವ್ರಿಗೆ ಏನ್ ಮಾಡ್ತಿದ್ದೆ ಗೊತ್ತಾ, ನಾನು ಸ್ಟೂಡೆಂಟ್ಸ್ಗಳು ಬರೋ ಅಲ್ಲಿ ನಮ್ಮ ದಾಸರಳ್ಳಿಯಲ್ಲಿ ಇತ್ತಲ್ವ ಶಾಪು ಚೊಕ್ಕಸಂದ್ರದಲ್ಲಿ, ಅಲ್ಲಿದ್ದಾಗ ಒಂದು ತುಂಬ ಜನ ಇದು ಯಾದಗಿರಿ ಸೈಡವರು ತುಂಬ ಜನ ಬರೋರು ಅಲ್ಲಿ. ಅಲ್ಲಿ ಬಂದವರು ಪಾಪ ಓದಿರಲ್ಲ, ಅವಳು ಏನೂ ಓದಿಲ್ಲ ಕೂಡ, ಇಲ್ಲಿ ಕೆಲಸದ ಮೇಲೆ ಬಂದಿರ್ತಾರೆ ಪಾಪ ಅವರು. ಸಂಜೆ ಕ್ಲಾಸಿಗೆ ಬರೋರು, ಬಂದು ಕ್ಲಾಸ್ ಅಟೆಂಡ್ ಮಾಡೋರು. ಈ ನಂಬರ್ಸ್ಗಳು ಹೇಳಿದ್ರೆ ಮೇಡಮ್ ನನಗೆ ಗೊತ್ತಾಗಲ್ಲ, ನಂಬರ್ಸೇ ಗೊತ್ತಿಲ್ಲದವ್ರಿಗೆ ಹೇಳ್ಕೊಟ್ಟು ಅವಳು ಹೊಲಿತಾಳೆ, ಬೇರೆಯವ್ರಿಗೂ ಹೊಲಿಯೋ ಥರ ರೆಡಿ ಮಾಡಿದ್ದೀನಿ ಗೊತ್ತಾ. <laughs> ಹೆಂಗಪ್ಪ ಅಂತಂದರೆ ಅವಳಿಗೆ ಇದ್ರಲ್ಲಿ ಅರ್ಧ ಕಣೋ ಅಂತಂದರೆ, ಇದನ್ನ ಹೋಗಿ ಅರ್ಧ ಆಫ್ ಅಂತಂದರೆ, ಮೇಡಮ್ ಅರ್ಧ ಅಂದರೆ ಎಷ್ಟು ಅಂತ ಕ್ವಶನ್ ಕೇಳಿದ್ಲು. ಏನು ಹೇಳಲಿ ನಾನು ಅವಾಗ? ಏನು ಹೇಳಿದೆ ಗೊತ್ತಾ? ಅರ್ಧ ಲೀಟ್ರ್ ಹಾಲು ತೊಗೊಂಡು ಬರ್ತಾರೆ ಗೊತ್ತಾ, ಎಷ್ಟು ನಿಮ್ಮ ಮನೇಲಿ ಹಾಲು ತರೋದು ಎಷ್ಟು ಅಂದೆ. ಮೇಡಮ್ ಅರ್ಧ ಲೀಟ್ರ್ ತರ್ತೀವಿ ಅಂದರು. ಅರ್ಧ ಲೀಟ್ರು, ಆಮೇಲೆ ಒಂದೊಂದು ದಿನ ಎಷ್ಟು ತರ್ತೀರಾ? ಕಾಲು ಲೀಟ್ರ್ ತರ್ತೀವಿ. ಹಂಗೆ ಅರ್ಧ ಲೀಟ್ರು ಕಾಲು ಲೀಟ್ರ್ ಥರನೇ ಇದರಲ್ಲಿ ಅರ್ಧ, ಮುಕ್ಕಾಲು, ಒಂದು ಈ ರೀತಿ ಬರುತ್ತೆ. ಅಂದರೆ 2 ಪಾಯಿಂಟ್ಸ್ ಇರುತ್ತಲ್ವ, ಇದ್ರಲ್ಲಿ ಕಾಲು ಪಾಯಿಂಟ್ನ ಕಾಲು ಭಾಗ ಅಂತೀವಿ. ಇದನ್ನು ಇಲ್ಲಿದೆಯಲ್ವ 4 ಪಾಯಿಂಟ್ನ ಅರ್ಧ ಅಂತೀವಿ, 6ನ ಮುಕ್ಕಾಲ್ನ ಮುಕ್ಕಾಲು, ಇಲ್ಲಿ ಒಂದು, ಆ ರೀತಿ ಬರುತ್ತೆ ನಂಬರ್ಸು ಅಂತೇಳಿ ಒಂದೊಂದು ನಂಬರ್ನು ಕೈ ಇಟ್ಕೊಂಡು ಹೇಳ್ಕೊಟ್ಟಿದ್ದೀನಿ ಅವಳಿಗೆ. ಬಟ್ ಅವಳಿಗೆ ಹೇಳ್ಕೊಡ್ಬೇಕಾದ್ರೆ ನನಗೆ ಅಷ್ಟು ಏನು ಗೊತ್ತಿಲ್ಲದೆ ಹೇಳ್ಕೊಡ್ತಾ ಇದ್ದೆ. ಬಟ್ ಒಂದೊಂದ್ಸಲ ಬೇಜಾರು ಅನ್ಸೋದು, ಎಷ್ಟು ಹೇಳ್ಕೊಟ್ರು ಅರ್ಥ ಆಗಲ್ಲ ಅಂತ. ಆದರೂ ಬಿಡಲಿಲ್ಲ, ಇವಳಿಗೆ ಕಳಿಸೇ ಕಳಿಸ್ತೀನಿ, ಚಾಲೆಂಜ್ ಮೇಲೆ ಕಳಿಸ್ದೆ. ಅವಳ ಹೆಸರು ಶಂಕರಮ್ಮ ಅಂತ ನಂಗೆ ಇನ್ನೂ ನೆನಪಿದೆ. ಅವಳಿಗೆ ಇಷ್ಟು ಇವಾಗ ಅವಳು ಹೊಲಿತಾಳೆ, ಅದ್ರ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಡ್ತಾರೆ. ಮ್ಯಾಮ್ ನನ್ನ ಲೈಫ್ ಸೆಟ್ಲ್ ಆಗಿದೆ ಮ್ಯಾಮ್ ಅಂತ ಖುಷಿಯಿಂದ. ಇವಾಗ ತುಂಬ ದಿನ ಸಿಕ್ಕಿಲ್ಲ, ಅಲ್ಲಿದ್ದಾಗ ಬಂದು ಹೇಳಿದ್ಲು ಒಂದ್ಸಲ. ಅವ್ರ ಅಕ್ಕಪಕ್ಕ ಮನೆಯವರೆಲ್ಲ ಬಂದಾಗ ಅವಳ ಬಗ್ಗೆ ಹೇಳೋರು. ಅವಳು ಕೇಳ್ತಾ ಇದ್ದೆ ನಾನು, ಚೆನ್ನಾಗಿದ್ದಾಳೆನೆ ಅವಳು, ಮೇಡಮ್ ಅವಳು ಹೊಲಿತಾಳೆ, ಬೇರೆಯವ್ರಿಗೆಲ್ಲ ಹೊಲ್ಕೊಡ್ತಿದ್ದಾಳೆ ಮೇಡಮ್ ಇವಾಗ ಅಂತ. ಖಂಡಿತ ಖುಷಿ ಆಗೋದು. ಹಂಗೆ ನಮ್ಮ ನೀವು ಕಲಿಬೇಕು ಅನ್ನೋ ಆಸಕ್ತಿ ಇರ್ಬೇಕಷ್ಟೇ, ಅವಾಗ ತಾನಾಗೆ ಎಲ್ಲ ಬರುತ್ತೆ. ಆ ರೀತಿ ಹೇಳ್ಕೊಟ್ಟಿದ್ದೀನಿ ಕಣ್ರೋ. ಹಂಗಾಗಿ ಅಂಥವ್ರಿಗೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ನಾನು ಅಷ್ಟು ತಾಳ್ಮೆನೂ ಬಂದಿದ್ದೆ, ಅದ್ರ ಜೊತೆಗೆ ನಿಧಾನಕ್ಕೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಭ್ಯಾಸ ಆಗೋಗಿದೆ. ಹಂಗಾಗಿ ನಿಮಗೂ ಕೂಡ ಹೇಳ್ಬೇಕಾದ್ರೆ ಒಂದ್ಸಲ ಎರಡು ಸಲ ಅರ್ಥ ಆಯ್ತೇನ್ರೋ ಅಂತ ಕೇಳೋದು ನಾನು. ಯಾಕಂದರೆ ಈ ಥರದಲ್ಲಿ ತುಂಬ ಜನ ಇರ್ತಾರೆ ಅಂತ. ಯಾಕಂದರೆ ನಮ್ಮ ಹತ್ರ ತುಂಬ ಜನ ನೋಡ್ತಾ ಯೂಟ್ಯೂಬ್ ನೋಡ್ತಾ ಇರೋದ್ರಿಂದ ನೀವು ಅದ್ರಲ್ಲಿ ಎಷ್ಟೋ ಜನ ಇರ್ತೀರಲ್ವ, ನಿಮ್ಗಳಿಗೂ ಅರ್ಥ ಆಗಿ ನೀವು ಹೊಲ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಅಷ್ಟು ನಿಧಾನ ಕೇಳೋದು. <laughs> ಸರಿ ಕಣ್ರೋ,
ಹೌದು ಮೇಡಮ್, ಹೌದು.
ಒಂದು
ಅಂತವ್ರಿಗೆ ನಾವ್ ಹೇಳ್ಕೊಡ್ಬೇಕು. ಆಕ್ಚುಲಿ ಏನಂದ್ರೆ ಇವಾಗ ನೀವ್ ನಂಬ್ತಿರೋ ಇಲ್ವೋ, ನಾನ್ 20 ಇಯರ್ಸ್ ಆಯ್ತು ಈ ಇದಕ್ಕೆ ನಾನು ಜಾಯಿನ್ ಆಗಿ. ಆಕ್ಚುಲಿ ನಾನು ನೀವ್ ನಂಬಲ್ಲ, ನಾನು ಇವನ್ ಬೇರೆ ಬೂಟಿಕ್ಕಿಂತಾನು ನಾನು ಆರ್ಡರ್ಸ್ ತಗೊಂಬಂದು ಮನೆಯಲ್ಲೇನೆ ಹೆಮ್ಮಿಂಗು ಹುಕ್ಸು ಹಾಕ್ತೀನಿ. ಯಾಕೆ ಅಂದ್ರೆ ಆ ಒಂದು ಇದು ನಾನು ಅಲ್ಲಿಂದ ಕಲ್ತಿದ್ದು, ನಾನು ಅದನ್ನ ಮರೆಯಲ್ಲ.
ಕಲ್ತಿದ್ದು. ಓಕೆ,
ನಾನು ಯಾವಾಗ್ಲೂ ಇವಾಗ್ಲೂ ಒಂದ್ 10 ಅಲ್ಲ 15 ಸೀರೆ ನಾನು ಮಾಡ್ಕೊಡ್ತೀನಿ ಬೇರೆಯವ್ರಿಗೆ.
ವೆರಿ ಗುಡ್, ವೆರಿ ಗುಡ್. ಹಾಂ ಹಾಂ,
ಇಲ್ಲಿ ನಂಗೆ ಮನೆಗ್ ಕೊಡ್ತಾರಲ್ಲ ಬೂಟಿಕ್ಕಿಂತ, ನಾನು ಕೆಲವರೆಲ್ಲ ಹೇಳ್ತಾರೆ, ಮೇಡಮ್ ನೀವ್ ಯಾಕೆ ಅಷ್ಟು ಕಮ್ಮಿ ತಗೋತೀರಾ? ನೀವು ಒಂದ್ಸತಿ ಒಂದ್ ಕ್ಲಾಸ್ ಅಲ್ಲಿ ಹೇಳಿದ್ರಿ, ನೀವು ಆಕ್ಚುಲಿ ಹೆಮ್ಮಿಂಗ್ ಎಲ್ಲ ನೀವು 100 ರುಪೀಸ್ ತಗೊಳ್ಳಿ ಅಂತ. ನಾನು ಆಕ್ಚುಲಿ ಇಲ್ಲೆಲ್ಲ ನನ್ ಬೂಟಿಕ್ ಸ್ಟೈಲ್ ಅಲ್ಲಿ 75 85 ಕೊಡ್ತಾರೆ. ನಾನು ಇವನ್ ಅದನ್ನ ಮಾಡ್ತಾ ಇರೋರು ಬೇರೆಯವರು ಡೊನೇಟ್ ಮಾಡಕ್ಕೆ.
ಹೌದಾ? ವೆರಿ ಗುಡ್, ವೆರಿ ಗುಡ್, ಖುಷಿ ಆಯ್ತಪ್ಪ. ಕ್ಲಾಪ್ಸ್ ಹಾಕ್ರೋ.
ಹೌದು, ಖಂಡಿತ ಎಲ್ಲರೂ ಆ ರೀತಿ ಇರಲ್ಲಪ್ಪ, ಎಲ್ಲರೂ ಆ ರೀತಿ ಇರಲ್ಲ, ಎಲ್ಲ ಕೆಲವ್ರಿಗೆ ಮಾತ್ರ ಈ ಮನ್ಸಿರುತ್ತೆ.
Thank you ma'am, thank you. ಪಾಪ ಅವರಿಗೆ ತಿಂಗಳಲ್ಲಿ ಒಂದ್ಸತಿನಾದ್ರು ಅವ್ರಿಗೆ ಕೆಲವೊಂದು ಮೆಡಿಸಿನ್ಸ್ ಹೆಲ್ತ್ ಇಶ್ಯೂಸ್ ಇರುತ್ತೆ.
ಹೌದು ಹೌದು.
ಇಲ್ಲೇ ಒಂದು ರಾಜೇಶ್ವರಿ ಟೆಂಪಲ್ ಹತ್ರ ಒಂದು ಆಶ್ರಮ ಇದೆ.
ಹ್ಮ್ ಹ್ಮ್
ಪಾಪ ಆ ಮಕ್ಕಳಿಗೆ ಫುಲ್ಲು ಬುದ್ಧಿಮಾಂದ್ಯ ಮಕ್ಕಳು, ಅವ್ರಿಗೆ ಏನೇನು ಬರಲ್ಲ, ಟಚಿಂಗ್ ಬರಲ್ಲ.
ಹ್ಮ್
ಬಟ್ ಏನಂದ್ರೆ ಅವ್ರು ಕಲಿಬೇಕು ಅಂತ ಆಸೆ. ಬಟ್ ಅವರಿಂದ ನಾವು ಪೆಟಿಕೋಟ್ಸ್ ಎಲ್ಲ ಸ್ಟಿಚ್ ಮಾಡಿಸಿ, ಅಂದ್ರೆ ಕಲಿತಾರಲ್ಲ, ಆ ಒಂದು ಅದನ್ನ ಅವ್ರು ಸೇಲ್ ಮಾಡಿ ಅವ್ರಿಗೇನೆ ಪ್ರಾಡಕ್ಟ್ ಅಮೌಂಟ್ ಅವ್ರಿಗೆ ಕೊಡ್ತೀವಿ.
ಹ್ಮ್ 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 ಪ್ರಾಡಕ್ಟ್. ವೆರಿ ಗುಡ್ ಅಪ್ಪ, ನಂಗೆ ಖುಷಿ ಆಯ್ತು, ನಿಮ್ ಬಗ್ಗೆ ಹೆಮ್ಮೆ ಅನ್ನಿಸ್ತು.
ಅಯ್ಯೋ, thank you ma'am, thank you.
ಖಂಡಿತ.
ಇಲ್ಲ, ನನ್ಗೆ ಇನ್ನೂ ಈ ತರದೆಲ್ಲ ತುಂಬಾ ತುಂಬಾ ಕಲಿಬೇಕು ಅಂತ ಇಷ್ಟ.
ಹೌದು
ಬಟ್ ಎಲ್ಲಾ ಪಾಯಿಂಟ್ಸ್ ಒಂದೇ ತರ ಬರಲ್ವಲ್ಲ ಒಬ್ಬೊಬ್ರು. ನಿಮ್ಮಲ್ಲಿ ನಾನು ಇವಾಗ ಒಟ್ಟಿಗೆ ಮಾಡೋದ್ ಕಲ್ತ್ಕೊಂಡೆ ಅಂದ್ರೆ ಬೇರೆಯವ್ರಿಗೆ ನಾನು ಆ ತರ ಹೇಳ್ಕೊಡ್ಬೋದು.
ಹೌದು.
ಯಾಕೆಂದ್ರೆ ಕೆಲವ್ರಿಗೆ ಮೆಜರ್ಮೆಂಟ್ ಟೇಪ್ ಗೊತ್ತಿಲ್ಲದೆ ಇರೋರ್ಗೆ ಈ ತರ ಒಂದ್ ಐಡಿಯಾ ಮಾಡ್ಬೋದು ಅವ್ರಿಗೆ.
ಹ್ಮ್ ಮಾಡ್ಬೋದು. ಹೌದು. ಇಲ್ಲ, ನಾನು ಅಷ್ಟೇ ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರೋದು.
ಸೊ
ನಾನು ಮಾಮೂಲಿ ಸ್ಟಾರ್ಟಿಂಗ್ ಅಷ್ಟೇ ಬೇರೆ ದೊಡ್ಡ ದೊಡ್ಡವ್ರಿಗೆಲ್ಲ ಹೇಳ್ಕೊಡ್ತಾ ಇದ್ದೆ. ಅವ್ರು ಕ್ಲಾಸಿಗೆ ಸೇರ್ಕೊಂಡಾಗ ನಾವು ನಮ್ಮ ಲೆವೆಲ್ಗೆ ಹೇಳ್ಕೊಡೋದಲ್ಲ, ನಮ್ಗಿನ್ನ ಕಡಿಮೆ ಏನೂ ಗೊತ್ತಿಲ್ದವ್ರಿಂದ ಹೇಗೆ ಹೇಳ್ಕೊಡ್ಬೇಕು ಅಂತ ಕಲ್ತಿದ್ದೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ನಾನು ಅದನ್ನೇ, ಹೌದು, ನಿಜ, ಕರೆಕ್ಟ್ ಕರೆಕ್ಟ್.
ಹೌದು.
ಯಾಕೆಂದ್ರೆ ನಿಮ್ದು ವಿಡಿಯೋಸ್ ನೋಡ್ತಾ ನೋಡ್ತಾನೆ ನಾನು ಅದ್ರಲ್ಲಿ ಕೆಲವೊಂದು ಪಾಯಿಂಟ್ಸ್ ಎಲ್ಲ ಅವ್ರಿಗೆ ಟೀಚ್ ಮಾಡಿದ್ದು.
ಓಕೆ.
ಕೆಲವರು ತುಂಬಾ ಇಷ್ಟ ಆಯ್ತು. ಅಂದ್ರೆ ಪಾಪ ಎಲ್ರು ಕಲೀಲಿ ಅನ್ನೋದೇ ಆಸೆ, ಎಲ್ಲಾರು ಮಾಡೋದೇ ಹೊಟ್ಟೆಗಾಗಿ.
ಹೌದು ಹೌದು ಹೌದು.
ಒಟ್ಟಲ್ಲಿ ಏನಪ್ಪಾ ಅಂದ್ರೆ ಒಂದ್ ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಅಷ್ಟೇ ನನ್ ಲೈಫ್ ಅಲ್ಲಿ ಇರೋದು.
ಸುಳ್ಳು ಹೇಳ್ಬಾರ್ದು. ಹೌದು,
ಅದ್ ಏನ್ ಬೇಕಾದ್ರೂ ಮಾಡ್ಲಿ ಎಲ್ಲಾರು.
ಅಷ್ಟೇನೆ. ಓಕೆ ಓಕೆ ಕಣ, ತುಂಬಾ ಖುಷಿ ಆಯ್ತು.
Thank you ma'am. ಒಟ್ಟಲ್ಲಿ ಎಲ್ಲಾರು ಬಂದಿದ್ರಿ, ಎಲ್ಲಾರ್ಗೂ ಖುಷಿ ಆಯ್ತು, ನನ್ಗೂ ತುಂಬಾ ಖುಷಿ ಆಯ್ತು.
ನಮಗೂ ಖುಷಿ ಆಯ್ತಪ್ಪ, ನಿಮ್ಗಳು ಎಲ್ಲರ ಜೊತೆನೂ ಮಾತಾಡಿ ಖುಷಿ ಆಯ್ತು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.